ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಹೆಣ್ಣನ್ನ ಕಾರ್ಯೇಸು ದಾಸಿ, ಕರುಣೇಶು ಮಂತ್ರಿ, ರೂಪೇಶು ಲಕ್ಷ್ಮಿ, ಜ್ಯೋತೇಶು ಮಾತಾ, ಶಯನೇಶು ರಂಭ ಅಂತ ಕರಿತೀವಿ. ಅಷ್ಟೇ ಯಾಕೆ, ಕ್ಷಮಯ ಧರಿತ್ರಿ ಅಂತಾನೂ ಹಾಡು ಹೊಗಳ್ತೀವಿ. ಹೆಣ್ಣಿಗಿರೋ ಭೂಮಿ ತೂಕದ ಸಹನೆ ಮತ್ಯಾರಿಗೂ ಬರೋದಕ್ಕೆ ಸಾಧ್ಯ ಇಲ್ಲ. ಇದೇ ಕಾರಣಕ್ಕೆ ಭೂತಾಯಿಯನ್ನ ಹೆಣ್ಣಿಗೆ ಹೋಲಿಸೋದು. ಆತ್ಮೀಯರೇ, ಇಷ್ಟೆಲ್ಲ ಪೀಠಿಕೆ ಹಾಕಿದ್ದಕ್ಕೆ ಕಾರಣ ನಟ darshan ಅವರ ಪತ್ನಿ vijayalaxmi. vijayalaxmi ಜೀವನದಲ್ಲಿ ಅನುಭವಿಸಿದ ಕಷ್ಟಗಳು ಒಂದೆರಡಲ್ಲ. ಪ್ರೀತಿಸಿ ಮದುವೆಯಾದ್ರೂ ಅನುಭವಿಸಿದ್ದು ಮಾತ್ರ ರವರವ ನರಕ. ಗಂಡನಿಂದಲೇ ಚಿತ್ರಹಿಂಸೆ ಅನುಭವಿಸಿದವರು vijayalaxmi. ಹೆಂಡತಿಗೆ ಹೊಡೆದ ಕೇಸ್ನಲ್ಲೇ darshan ಜೈಲಿಗೂ ಹೋಗು ಬಂದಿದ್ರು. ಇದೆಲ್ಲ ಈಗ ಇತಿಹಾಸ. ಅಷ್ಟೇ ಯಾಕೆ, ಈಗ ನೋಡಿ, ಆಪ್ತ ಗೆಳತಿಯ ಸಹವಾಸ ದೋಷದಿಂದ ಮತ್ತೆ ಜೈಲು ಸೇರಿದ್ದಾರೆ. ಆದ್ರೆ vijayalaxmi ಗಂಡನನ್ನ ಯಾವ ಕ್ಷಣದಲ್ಲೂ ಬಿಟ್ಕೊಟ್ಟಿಲ್ಲ. ಹೊಡಿಲಿ ಬಡಿಲಿ, ಗಂಡ ಏನೇ ತಪ್ಪು ಮಾಡ್ಲಿ, ಅವರು ನನ್ನ ಸ್ವತ್ತು ಅಂತ ಹೋರಾಡ್ತಿದ್ದಾರೆ. ಗಂಡನನ್ನ ಹೇಗಾದ್ರೂ ಸರಿ ಉಳಿಸ್ಕೊಳ್ಬೇಕು ಅಂತ ತುಂಬಾನೇ ಕಷ್ಟಪಡ್ತಿದ್ದಾರೆ. ಆತ್ಮೀಯರೇ, ನಟ darshan ಬಗ್ಗೆ ನಮಗೆ ನಿಮಗೆಲ್ಲ ಗೊತ್ತೇ ಇದೆ. ಏನೆಲ್ಲ ಕಷ್ಟ ಅನುಭವಿಸಿದ್ರು, ಬಣ್ಣದ ಲೋಕಕ್ಕೆ ಕಾಲಿಟ್ಟಿದ್ ಹೇಗೆ, ಇದೆಲ್ಲವೂ ಗೊತ್ತೇ ಇದೆ. ಆದ್ರೆ ನಟ darshan ಪತ್ನಿ vijayalaxmi ಬಗ್ಗೆ ಬಹುತೇಕರಿಗೆ ಗೊತ್ತಿಲ್ಲ. ಇವರ ಹಿನ್ನೆಲೆ ಏನು, darshan ಹಾಗೂ vijayalaxmi ಮಧ್ಯೆ ಪರಿಚಯ ಆಗಿದ್ ಹೇಗೆ, ಈ ಪರಿಚಯ ಪ್ರೇಮಕ್ಕೆ ತಿರುಗಿದ್ ಹೇಗೆ, vijayalaxmi ಬಂದ ಮೇಲೆ darshan ಬದುಕಲ್ಲಿ ಏನೆಲ್ಲ ಬದಲಾಯಿತು, ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಮನೆಯ ಮುತ್ತೈದೆಯರನ್ನ ಮಹಾಲಕ್ಷ್ಮಿ ಅಂತೀವಲ್ಲ, ಈ ಮಾತು ನೂರಕ್ಕೆ ನೂರು ಸತ್ಯ. ಪ್ರತಿ ಗಂಡಸಿನ ಯಶಸ್ಸಿನ ಹಿಂದೆ ಒಂದು ಹೆಣ್ಣಿರ್ತಾಳೆ ಅನ್ನೋ ಮಾತು darshan ಪಾಲಿಗೂ ಸತ್ಯ. ಆದ್ರೆ ಇವತ್ತು ಈ ಸ್ಥಿತಿಗೆ ಬರೋದಕ್ಕೆ ಕಾರಣ ಹೆಣ್ಣೆ ಬಿಡಿ. ಮಿಗಿಲೆ vijayalaxmi ಒಂದು ಸುಸಂಸ್ಕೃತ ಮನೆತನದಲ್ಲಿ ಬೆಳೆದು ಬಂದ ಹೆಣ್ಮಗಳು. ಮನೆಯಲ್ಲಿ ಬಡತನ ಏನೂ ಇರಲಿಲ್ಲ. ತಮ್ಮ ಪಾಡಿಗೆ ತಾವು ಒಂದೊಳ್ಳೆ ಹಂತಕ್ಕೆ ಸೆಟಲ್ ಆಗಿದ್ರು. ಓದಿನಲ್ಲೂ ಮುಂದಿದ್ದ vijayalaxmi ಇಂಜಿನಿಯರಿಂಗ್ ಮುಗಿಸಿದ್ದಾರೆ. ಆತ್ಮೀಯರೇ, ಅದು ಎರಡು ಸಾವಿರದ ಇಸವಿ, ಅಂದ್ರೆ ಇಲ್ಲಿಗೆ ಇಪ್ಪತ್ನಾಲ್ಕು ವರ್ಷದ ಹಿಂದಿನ ಕಥೆ. darshan ಹಾಗೂ vijayalaxmi ಇಬ್ಬರಿಗೂ ಕಾಮನ್ ಆಗಿದ್ದಂತಹ ಒಬ್ಬ ಫ್ರೆಂಡ್ಸ್ ಇರ್ತಾರೆ. ಅವರ ಹೆಸರು ರೀನಾ. ಒಮ್ಮೆ ರೀನಾ ಅವರ ಹುಟ್ಟುಹಬ್ಬ ಇರುತ್ತೆ. ತುಂಬಾ ಆತ್ಮೀಯರಾದವರಿಗೆ ಮಾತ್ರ ಪಾರ್ಟಿ ಹಮ್ಮಿಕೊಂಡಿರ್ತಾರೆ. ಆ ಕಾರ್ಯಕ್ರಮಕ್ಕೆ darshan ಮತ್ತು vijayalaxmi ಇಬ್ಬರು ಬಂದಿರ್ತಾರೆ. ಬರ್ತ್ಡೇ ಪಾರ್ಟಿಗೆ ಬಂದಿದ್ದ darshanಗೆ ರೀನಾ ತನ್ನ ಗೆಳತಿಯನ್ನ ಪರಿಚಯ ಮಾಡ್ಕೊಡ್ತಾರೆ. ಇವಳು vijayalaxmi, ತುಂಬಾ ಬ್ರಿಲಿಯಂಟ್ ಅಂತೆಲ್ಲ ಪರಿಚಯ ಮಾಡ್ಕೊಡ್ತಾರೆ. ಹಾಗೆ darshan ಬಗ್ಗೆಯೂ ಹೇಳ್ತಾರೆ. ಅವರ ತಂದೆ ಎಂತ ದೊಡ್ಡ ನಟ ಅನ್ನೋದನ್ನ ಪರಿಚಯ ಮಾಡ್ಕೊಡ್ತಾರೆ. ಮತ್ತೆ ಮೊದಲು darshan ಮತ್ತು vijayalaxmi ಭೇಟಿಯಾಗಿದ್ದು. ಆತ್ಮೀಯರೇ, ಎಲ್ಲಿಂದಲೇ ನೋಡಿ darshan ಹಾಗೂ vijayalaxmi ಮಧ್ಯೆ ಒಂದೊಳ್ಳೆ ಬಾಂಧವ್ಯ ಬೆಳೆಯೋದಕ್ಕೆ ಶುರುವಾಗಿತ್ತು. ಬರ್ತ್ಡೇ ಪಾರ್ಟಿ ಮುಗಿದ ಮೇಲೆ ರೀನಾ ಜೊತೆಗೆ vijayalaxmi ಓಡಾಡ್ತಿದ್ರು. ತನ್ನ ಭೇಟಿ ಮಾಡೋದಕ್ಕೆ ಬರುವಾಗ್ಲೆಲ್ಲ vijayalaxmi ಬರ್ತಾ ಇದ್ರು. ನಿಧಾನಕ್ಕೆ ಇಬ್ಬರ ಮಧ್ಯೆಯೂ ಪ್ರೀತಿ ಶುರುವಾಗಿತ್ತು.
ಆದ್ರೆ ಹೇಳ್ಕೊಳ್ಳುವಂತ ಧೈರ್ಯ ಇಬ್ಬರಲ್ಲೂ ಇರಲಿಲ್ಲ. ಆಗ darshan ಬರೀ darshan ಅಷ್ಟೇ, ಯಾವ ಚಾಲೆಂಜಿಂಗ್ ಸ್ಟಾರೂ ಅಲ್ಲ, ಸೂಪರ್ ಹೀರೋನೂ ಅಲ್ಲ. ಸಿನಿಮಾ ರಂಗಕ್ಕೆ ಸರಿಯಾಗಿ ಕಾಲಿಟ್ಟಿರ್ಲಿಲ್ಲ. ಅದೊಂದು ಸಣ್ಣ ಪುಟ್ಟ ಪಾತ್ರ ಮಾಡ್ಕೊಂಡಿದ್ರು. ಅದು ಸಹ ಒಂದೆರಡು ನಿಮಿಷ ಬಂದು ಹೋಗುವಂತ ಪಾತ್ರಗಳು. ಇದೇ ಟೈಮ್ನಲ್ಲೇ ಇಬ್ಬರ ಮಧ್ಯೆ ಪ್ರೀತಿ ಶುರುವಾಗುತ್ತೆ. ಆದ್ರೆ ಇದನ್ನ ಹೇಗ್ ಹೇಳೋದು ಅನ್ನೋದು ಗೊತ್ತಾಗದೆ ಒದ್ದಾಡ್ತಿರ್ತಾರೆ. ಒಂದಿನ ಆಗಿದ್ದಾಗಲಿ ಅಂತ ಲವ್ ಮ್ಯಾರೇಜ್ ಬಗ್ಗೆ ತಮ್ಮ ತಾಯಿ ಬಳಿ darshan ಮಾತನಾಡ್ತಾರೆ. ಅಮ್ಮ, ನಾನು ಲವ್ ಮ್ಯಾರೇಜ್ ಆದ್ರೆ ತೊಂದರೆ ಇಲ್ಲ ತಾನೇ ಅಂತ ಕೇಳ್ತಾರೆ. ಹೆತ್ತವರಿಗೆ ಮಕ್ಕಳ ಖುಷಿಗಿಂತ ಬೇರಿನ್ನೇನು ಖುಷಿ ಇರುತ್ತೆ ಹೇಳಿ? ಲವ್ ಮ್ಯಾರೇಜ್ ಆಗಬಹುದು, ಆದ್ರೆ ಒಳ್ಳೆ ಹುಡುಗಿಯನ್ನ ನೋಡಿ ಲವ್ ಮಾಡಬೇಕು ಅಂದಿರ್ತಾರೆ. ತಾಯಿಯ ಈ ಮಾತು ಕೇಳಿ darshan ಫುಲ್ ಖುಷಿಯಾಗಿ ಹೋಗ್ತಾರೆ. ಆತ್ಮೀಯರೇ, ಯಾವಾಗ ಲವ್ ಮ್ಯಾರೇಜ್ಗೆ darshan ತಾಯಿ ಗ್ರೀನ್ ಸಿಗ್ನಲ್ ಕೊಡ್ತಾರೋ ಫುಲ್ ಖುಷಿಯಾಗಿ ಹೋಗ್ತಾರೆ. ಇನ್ಮೇಲೆ ತಡ ಮಾಡೋದು ಬೇಡ ಅಂತ ಸೀದಾ vijayalaxmi ಮುಂದೆ ತಮ್ಮ ಪ್ರೀತಿಯನ್ನ ಹೇಳ್ಕೋತಾರೆ. vijayalaxmi ಅಂತೂ ಇಂತಹದ್ದೊಂದು ದಿನಕ್ಕಾಗೇ ಕಾದು ನಿಂತಿರ್ತಾರೆ. darshan ಲವ್ ಪ್ರಪೋಸ್ ಮಾಡ್ತಿದ್ದಂತೆ ಒಪ್ಕೊಂಡು ಬಿಡ್ತಾರೆ. ಹೀಗೆ ಜೋಡಿ ಹಕ್ಕಿಗಳು ಪ್ರೀತಿಯಲ್ಲಿ ತೇಲಾಡ್ತಿರುವಾಗಲೇ darshanಗೆ ಸಣ್ಣ ಪುಟ್ಟ ಪಾತ್ರಗಳ ಅವಕಾಶ ಸಿಗ್ತಿರುತ್ತೆ. ಹೀಗಾಗಿ darshan ಬೆಂಗಳೂರು ಟು ಮೈಸೂರಿಗೆ ಓಡಾಡ್ತಿರ್ತಾರೆ. ಮೈಸೂರಿಗೆ ಬಂದಾಗಲೆಲ್ಲ ಜೋಡಿ ಹಕ್ಕಿಗಳು ಫುಲ್ ರೌಂಡ್ಸ್ ಹಾಕಿರ್ತಾರೆ. ಹೀಗೆ darshan ಲವ್ ವಿಷಯ ಹೆತ್ತವರಿಗೆ ಗೊತ್ತಾಗೋದಿಕ್ಕೆ ಬಹಳ ಟೈಮ್ ಹಿಡಿಲಿಲ್ಲ. ಯಾವಾಗ darshan ತಾಯಿ ಮೀನಾ ಅವರಿಗೆ ಮಗನ ವಿಷಯ ಗೊತ್ತಾಗುತ್ತೋ vijayalaxmiಯನ್ನ ಕರೆದು ಮಾತನಾಡಿಸ್ತಾರೆ. ಸೊಸೆಯನ್ನ ನೋಡ್ತಿದ್ದಂತೆ ತುಂಬಾ ಇಷ್ಟ ಆಗಿ ಹೋಗ್ತಾರೆ. ಇವಳೇ ನಮ್ಮ ಮಗನಿಗೆ ಸರಿಯಾದ ಜೋಡಿಯನ್ನು ನಿರ್ಧಾರಕ್ಕೆ ಬರ್ತಾರೆ. ಕೊನೆಗೆ ಎರಡೂ ಮನೆಯವರು ಕೂತು ಮಾತನಾಡಿ ಮದುವೆಗೆ ಗ್ರೀನ್ ಸಿಗ್ನಲ್ ಕೊಡ್ತಾರೆ. ಇದರಂತೆ ಮೇ ಹದಿನಾಲ್ಕು ಎರಡು ಸಾವಿರದ ಇಸವಿಯಲ್ಲಿ darshan ಮತ್ತು vijayalaxmi ಧರ್ಮಸ್ಥಳದಲ್ಲಿ ಮದುವೆಯಾಗ್ತಾರೆ. ಇವರಿಬ್ಬರದ್ದು ತುಂಬಾ ಸಿಂಪಲ್ ಮದುವೆ. ಎರಡೂ ಕುಟುಂಬದವರು ಮಾತ್ರ ಹಾಜರಿದ್ರು. ಆತ್ಮೀಯರೇ, ನಾವು ಸ್ಟೋರಿ ಶುರು ಮಾಡಿದಾಗಲೇ ಒಂದು ಮಾತು ಹೇಳಿದ್ವಿ, vijayalaxmi ನಟಿ darshan ಪಾಲಿಗೆ ನಿಜವಾಗ್ಲೂ vijayalaxmiಯೇ ಅಂತ. ಯಾಕಂದ್ರೆ ನಟ darshan vijayalaxmiಯವರನ್ನ ಮದುವೆ ಆದಮೇಲೆ ಹೀರೋ ಆಗಿದ್ದು. ಮದುವೆಯಾದ ಕೆಲವೇ ದಿನಗಳಲ್ಲಿ ಮೆಜೆಸ್ಟಿಕ್ ಅನ್ನೋ ಸಿನಿಮಾ ಆಫರ್ ಸಿಗುತ್ತೆ. ಈ ಸಿನಿಮಾ ರಿಲೀಸ್ ಆದ್ಮೇಲೆ darshan ದೊಡ್ಡ ಸ್ಟಾರ್ ಆಗಿ ಬೆಳೆದು ನಿಲ್ತಾರೆ. ಮೆಜೆಸ್ಟಿಕ್ ಅನ್ನೋ ಒಂದೇ ಒಂದು ಸಿನಿಮಾ darshan ಬದುಕನ್ನೇ ಬದಲಿಸಿ ಬಿಡುತ್ತೆ. vijayalaxmi darshan ಬದುಕಿಗೆ ಕಾಲಿಟ್ಟಿದ್ದೇ ಇಟ್ಟಿದ್ದು ಮಹಾಲಕ್ಷ್ಮಿಯ ಆಗಮನವಾಗಿ ಬಿಡುತ್ತೆ. ಹೀಗೆ ಗಂಡ ಹೆಂಡತಿ ಮಗ ಅಂತ ನೆಮ್ಮದಿಯಾಗಿದ್ದವರ ಮಧ್ಯೆ ಒಂದಿಷ್ಟು ನಡೆಯಬಾರದ ಘಟನೆಗಳು ನಡೆದಿದೆ. ಹತ್ತು ವರ್ಷದ ಹಿಂದೆಯೂ darshanಗೆ ಇಂತಹದ್ದೇ ಪರಿಸ್ಥಿತಿ ಬಂದಿತ್ತು. ಆಗಲೂ ಜೈಲ್ ಸೇರಿ ಬಂದಿದ್ರು. ಆದ್ರೀಗ ಜೈಲ್ ಸೇರಿರೋದು ಸಣ್ಣ ಪುಟ್ಟ ವಿಷಯಕ್ಕಲ್ಲ. ಈ ಕೇಸ್ನಿಂದ ಅದೇಗ್ ಬಚಾವಾಗ್ತಾರೋ ದೇವರೇ ಬಲ್ಲ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.